ಒಂದು ಯುಟಿ ಖಾದರ್ರು ಕುಂಭಮೇಳಕ್ಕೆ ಹೋದ್ರು, ಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನು ಪಡೆದಿದ್ದು ಅವರು ಮಾಡಿರುವಂತಹದ್ದು ದೊಡ್ಡ ಅಕ್ರಮವೇ ಆದ್ರೆ, ನೀವು ಮಾಡ್ತಾ ಇರುವಂತಹ ದೊಡ್ಡ ಅಕ್ರಮಗಳೇನೇನು ಅಂತ ನಾನು ಹೇಳಲ್ಲ. ಇದೇ ಹಿಂದೂಗಳಿರುವಂತಹ ಬೀದಿಗಳಲ್ಲಿ ನಿಮ್ಮ ಮಸೀದಿ ಇದೆ. ಸೊ ಹಾಗಾದ್ರೆ ಅಲ್ಲಿದ್ದು ಅಲ್ಲಿಗೆ ಅಂಟಲ್ವಾ? ಬಂದಿದ್ದು ಪೋಸ್ಟ್ ಅನ್ನು ಹಾಕಿದ್ರಲ್ಲ ಯುಟಿ ಖಾದರ್ ಅವರು, ಏನು ಕಮೆಂಟ್ ಅಲ್ಲಿ ಬೈದಿದ್ದೀರಿ? ಯಾಕಷ್ಟು ದ್ವೇಷ ನಿಮ್ಗೆ? ಬ್ರಾಹ್ಮಣರಿರುವಂತಹ ಗಲ್ಲಿಯಲ್ಲಿ ಎಷ್ಟೊಂದು ಜನ ಮುಸಲ್ಮಾನರು ವಾಸ ಇದ್ದಾರೆ. ನಾನು ನೋಡಿರುವಂತಹ ಕ್ಷೇತ್ರ ಅದು. ಯಾಕೆ ಮೊದಲು ತನ್ನ ಕ್ಷೇತ್ರದ ಜನರ ಕೆಲಸ ಮಾಡ್ತೀನಿ ಅಂತ ಹೇಳಿದಂತಹ ಯುಟಿ ಖಾದರ್ರು ಎಲ್ಲಾ ರೀತಿಯ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಇದ್ದಾಗ ಇದೀಗ ಮಿತಿ ಮೀರಿ MahaKumbamelaದವರೆಗೂ ಶಾಹಿ ಸ್ನಾನದವರೆಗೂ ತಲುಪಿದಂತಹ ಯುಟಿ ಖಾದರನ್ನ ಉಭಯ ಸುನ್ನಿ ಕಾರ್ಯಕರ್ತರು ಬಹಿಷ್ಕರಿಸಿ, ಇದು ಸುನ್ನಿ ಐಕ್ಯ ವೇದಿಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮುಸಲ್ಮಾನ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಒಂದು ವೇದಿಕೆ ಯುಟಿ ಖಾದರನ್ನ ಬಹಿಷ್ಕರಿಸಿ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ ಅಥವಾ ಒಂದು ಅಭಿಯಾನವನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು. ನನಗೆ ಬಹಳ ಬೇಜಾರಾದಂತಹ ವಿಚಾರ ಏನು ಅಂತಂದ್ರೆ, ಒಬ್ಬ ಮುಸಲ್ಮಾನನಾದಂತಹ ವ್ಯಕ್ತಿ ಭಾವೈಕ್ಯದ ಕಡೆಗೆ ನಡೀತಾ ಇದ್ರೆ ಅದನ್ನ ಸಹಿಸಲಾಗದೆ ಒಂದು ಸಮುದಾಯ ಅಥವಾ ಒಂದು ವೇದಿಕೆ ಈ ರೀತಿಯ ಒಂದು ದುಪ್ಪಟ್ಟ ಹೇಳಿಕೆಯನ್ನು ಕೊಡ್ತದೆ ಅಂತಂದ್ರೆ ಯಾವ ರೀತಿ ಧಾರ್ಷ್ಟ್ಯ ನಿಮ್ಮ ಮನಸ್ಸಿನಲ್ಲಿದೆ, ನಿಮ್ಮ ಮನಸ್ಸಿನಲ್ಲಿ ಎಷ್ಟು ವಿಷವನ್ನ ತುಂಬಿಕೊಂಡಿದ್ದೀರಿ. ಧರ್ಮ ಧರ್ಮದ ನಡುವೆ ಇರುವಂತಹ ಐಕ್ಯತೆಯನ್ನ, ಭಾವೈಕ್ಯತೆಯನ್ನ ನಾವು ಬೆಸೆಯುವ ಅನ್ನುವಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದಂತಹ ಯುಟಿ ಖಾದರನ್ನ ನೀವು ಈ ರೀತಿಯ ಹೇಳಿಕೆಗಳನ್ನು ಹೇಳಿ ಅಥವಾ ಒಂದು ಅಭಿಯಾನವನ್ನ ಮಾಡಿ ಒಂದು ಸಣ್ಣ ಮನಸ್ಥಿತಿಯನ್ನ ತೋರಿಸ್ತಾ ಇದ್ದೀರೇನೋ ಅಂತ ನನಗನ್ನಿಸ್ತಾ ಇದೆ. ಯುಟಿ ಖಾದರ್, ನಾನು ತುಂಬಾ ದಿನದಿಂದ ಯುಟಿ ಖಾದರ್ ಅವರನ್ನ ಒಂದು ಗಮನಿಸ್ತಾ ಇದ್ದೀನಿ, ಫಾಲೋ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಕೂಡ. ಅವರು ತನ್ನ ಕ್ಷೇತ್ರದಲ್ಲಿರುವಂತಹ ದೈವಗಳ ಪೂಜೆಗಳಿಗೆ, ತನ್ನ ತುಳು ಭಾಷೆಯ ಸೊಗಡನ್ನ ಜನರಿಗೆ ಹರಡಲಿಕ್ಕೆ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇರುವಂತಹ ವ್ಯಕ್ತಿತ್ವ. ನನಗೆ ಬಹಳ ಹೆಮ್ಮೆ ಇದೆ. ನಮ್ಮ ಮಾನ್ಯ ಸಭಾಪತಿಗಳು ಕೂಡ ಹೌದು, ವಿಧಾನಸಭೆಯ ಸಭಾಪತಿಯು ಕೂಡ ಹೌದು ಅವರು. ಅಂತಹ ವ್ಯಕ್ತಿಗೆ ಈ ರೀತಿಯ ಹೇಳಿಕೆಗಳನ್ನ ಹೇಳಿ ಅಥವಾ ಅಭಿಯಾನವನ್ನ ಮಾಡಿ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದೆ ಈ ಒಂದು ಸಂಸ್ಥೆ ಅಂತ ನನಗನ್ನಿಸ್ತಾ ಇದೆ. ಆ ಸಮುದಾಯ ಕೂಡ ಒಂದು ಅರ್ಥ ಮಾಡ್ಕೋಬೇಕು, ನೀವು ಹೇಗೆ ಇನ್ನೊಬ್ಬರು ನಮ್ಮ ಧಾರ್ಮಿಕ ಗೌರವವನ್ನ ಕೊಡಬೇಕು ಅಂತ ಅನ್ಕೋತಿರೋ ಅವರು ಕೂಡ ಅಷ್ಟೇ ನಿಮ್ಮಂತೆಯೇ ಅನ್ಕೋತಾ ಇರ್ತಾರೆ. ಇದು ಮುಸಲ್ಮಾನ ಸಮುದಾಯಕ್ಕೆ ನನ್ನ ಕಿವಿ ಮಾತು. ನೀವೆಷ್ಟು ಕಟ್ಟರಾಗಿರ್ಬೇಕು ಅಂತ ಅನ್ಕೋತಿರೋ ಅಷ್ಟೇ ಕಟ್ಟರಾಗಿ ಅದರ ತದ್ವಿರುದ್ಧವಾಗಿ ಹಿಂದೂ ಸಮಾಜ ತಯಾರಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನೀವಿಬ್ಬರು ಒಟ್ಟಿಗೆ ಹೋದ್ರೇನೆ ದೇಶ ಕಟ್ಲಿಕ್ಕಾಗುತ್ತೆ ಅನ್ನುವಂತಹ ಮನಸ್ಥಿತಿ ಇರೋರ್ಗೆ ನಾನು ಹೇಳುವಂಥದ್ದು ಒಂದೇ ಒಂದು ವಿಚಾರ. ಈ ರೀತಿ ಇರುವಾಗ ನಿಮ್ಮ ಸಮುದಾಯದಲ್ಲಿ ನೀವು ಇನ್ನೊಬ್ಬರ ಕಿವಿ ಮಾತನ್ನು ಹೇಳ್ಬೇಡಿ. ಯುಟಿ ಖಾದರ್ ಬಹಳ ದೊಡ್ಡ ವ್ಯಕ್ತಿತ್ವವನ್ನ ತೋರಿಸ್ಕೊಂಡ್ರು. ಕುಂಭಮೇಳಕ್ಕೆ ಹೋದ್ರು, ಅಲ್ಲಿಯ ಒಂದು ಪವಿತ್ರ ಸ್ನಾನವನ್ನ ತಗೊಂಡ್ರು, ಶಿವನಿಗೆ, ಸಾಕ್ಷಾತ್ ಶಿವನಿಗೆ ಸಮರ್ಪಿಸ್ಕೊಂಡ್ರು ತಮ್ಮನ್ನ ತಾವು. ಅವರು ಕೇವಲ ಆ ಒಂದು ಪವಿತ್ರ ಸ್ನಾನ ಅಂತಲ್ಲ, ನೀವು ಒಂದ್ ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ಅವರು ತಮ್ಮ ಊರಿನಲ್ಲಾಗುವಂತಹ ದೈವಾರಾಧನೆಗಳಲ್ಲಿ ಭಾಗಿಯಾಗ್ತಾರೆ, ದೈವಗಳಿಗೆ ಪ್ರಾರ್ಥನೆ ನಿಕ್ತಾರೆ, ದೈವಗಳ ಪೂಜೆಯನ್ನ ಮಾಡ್ತಾರೆ.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಪವಿತ್ರವಾದ ದಿನ ಶ್ರೀಕೃಷ್ಣನ ಭೂಮಿಯಾದ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟು.
ಅಂತಹ ವ್ಯಕ್ತಿತ್ವಗಳಿಗೆ ನಾವು ಗೌರವ ಕೊಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ, ಅದನ್ನ ನಾವು ಮರಿಬಾರ್ದು. ಇನ್ನೊಂದು, ಆ ಒಂದು ಮುಸಲ್ಮಾನ ಸಮುದಾಯ ಏನಿದೆ, ಬಹುತೇಕ ವೋಟ್ ಬ್ಯಾಂಕ್ ಯಾರಿಗೆ? ಕಾಂಗ್ರೆಸ್ಗೆ. ನೀವೇನ್ ಮಾಡ್ತಾ ಇದ್ದೀರಿ? ನೀವು ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ಕೋತಾ ಇದ್ದೀರೋ ಅವರನ್ನೇ ವಿರೋಧ ಮಾಡ್ತಾ ಹೋದ್ರೆ ಯಾರಿಗೆ ನಷ್ಟ? ನಿಮಗೆ ನಷ್ಟ ಅನ್ನೋದನ್ನು ನೀವು ಮರಿಬಾರ್ದು. ಕೆಲವೊಂದಷ್ಟು ಈ ಮುಸಲ್ಮಾನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ರಾಜಕೀಯ ಪಕ್ಷಗಳಿವೆ, ಈ SDPI, PFI ಅಂತಂತಹ ಒಂದಷ್ಟು ತಲೆಗೆ ಅಫೀಮನ್ನು ತುಂಬಿಕೊಂಡಿರುವಂತಹ, ಧರ್ಮದ ಅಫೀಮನ್ನು ಹಾಕೊಂಡಿರುವಂತಹ ಕೆಲವೊಂದಷ್ಟು ರಾಜಕೀಯ ಪಕ್ಷಗಳು ಇವೆ, ಸಂಘಟನೆಗಳು ಇವೆ. ಅಂತಹ ಪಕ್ಷಗಳಿಗೆ ಯಾರು ಮಾನ್ಯತೆಯನ್ನ ಕೊಡೋದಿಲ್ಲ ಅನ್ನೋದನ್ನು ಕೂಡ ಮರಿಬಾರ್ದು. ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಗಮನಿಸ್ತಾ ಇದ್ದೆ ಕಮೆಂಟ್ಗಳನ್ನು ಕೂಡ. ಅವರು ಕುಂಭಮೇಳಕ್ಕೆ ಹೋಗಿ ಬಂದಿದ್ದು ಪೋಸ್ಟ್ ಅನ್ನು ಹಾಕಿದ್ರಲ್ಲ UT Khader ಅವರು, ಏನು ಕಮೆಂಟಲ್ಲಿ ಬೈದಿದ್ದೀರಿ, ಯಾಕಷ್ಟು ದ್ವೇಷ ನಿಮ್ಗೆ? ಏನಂತಾರೆ, ಧರ್ಮ ಗ್ರಂಥ ಸಾವಿರ ವಿಷಯಗಳನ್ನ ಹೇಳಿರಬಹುದು, ಆದ್ರೆ ಅವ್ರ ಜೊತೆನೆ ನೀವು ಬದುಕಬೇಕು. ಬ್ರಾಹ್ಮಣರಿರುವಂತಹ ಗಲ್ಲಿಯಲ್ಲಿ ಎಷ್ಟೊಂದ್ ಜನ ಮುಸಲ್ಮಾನರು ವಾಸ ಇದ್ದಾರೆ. ನಾನು ನೋಡಿರುವಂತಹ ಕ್ಷೇತ್ರ ಅದು. ಯಾಕೆ ಅಂತಂದ್ರೆ ಉಲ್ಲಾಳ ಕ್ಷೇತ್ರ, ನಾನು ಖುದ್ದು ಹೋಗಿ ಭೇಟಿ ಮಾಡಿ ನೋಡಿರುವಂತಹ ಕ್ಷೇತ್ರ. ಅದಕ್ಕೋಸ್ಕರ ನಾನು ಇಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಬ್ರಾಹ್ಮಣರಿರುವಂತಹ ಬೀದಿಗಳಲ್ಲಿ ಮುಸಲ್ಮಾನರಿದ್ದಾರೆ. ಮುಸಲ್ಮಾನರಿರುವಂತಹ ಜಾಗಗಳಲ್ಲಿ ಕೆಲವೊಂದಷ್ಟು ಜನ ಇತರ ಜಾತಿಯವರು, ಬಂಟ್ಸು, ಈ ಒಂದು ಕ್ಯಾಟಗರಿಗಳಿವೆ. ಎಲ್ಲರೂ ಭಾವೈಕ್ಯತೆಯಿಂದ ಬದುಕಬೇಕಾಗಿರುವಂತಹ ಜಾಗ. ನೀವು ಧರ್ಮದ ಅಫೀಮನ್ ತುಂಬಿಕೊಂಡು ನಾನೇನೋ ಮಾಡ್ತೀನಿ ಅಂತ ಹೋದ್ರೆ ನಿಮ್ಮ ದಡ್ಡತನ, ನಿಮ್ಮ ಮೂರ್ಖತನ, ಇದನ್ನಂತೂ ತಲೆಯಲ್ಲಿ ಕಳಿ. ಒಂದು UT ಖಾದರ್ರು ಕುಂಭಮೇಳಕ್ಕೆ ಹೋದ್ರು, ಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನ ಪಡೆದಿದ್ದು ಅವರು ಮಾಡಿರುವಂತಹದ್ದು ದೊಡ್ಡ ಅಕ್ರಮವೇ. ಆದ್ರೆ ನೀವು ಮಾಡ್ತಾ ಇರುವಂತಹ ದೊಡ್ಡ ಅಕ್ರಮಗಳೇನೇನು ಅಂತ ನಾನು ಹೇಳಲ್ಲ. ಇದೇ ಹಿಂದೂಗಳಿರುವಂತಹ ಬೀದಿಗಳಲ್ಲಿ ನಿಮ್ಮ ಮಸೀದಿ ಇದೆ. ಸೊ ಹಾಗಾದ್ರೆ ಅಲ್ಲಿದ್ದು ಅಲ್ಲಿಗೆ ಅಂಟಲ್ವಾ? ಮೈಲಿಗೆ ಆಗೋದಿಲ್ವಾ ನಿಮ್ಗೆ? ಆರಾಮ್ ಅಂತ ಆಗೋದಿಲ್ವಾ ಅದೆಲ್ಲ? ಇದನ್ನು ಕೂಡ ತಲೆಯಲ್ಲಿ ಇಟ್ಕೋಬೇಕು. ಮುಸಲ್ಮಾನರು ನಿಮಗೆ ಇದು ಕಿವಿ ಮಾತು, ಈ ಒಂದು ವೇದಿಕೆಗೆ ಇದೊಂದು ಕಿವಿ ಮಾತು. ಯಾರ್ಯಾರು ಏನೇನ್ ಬೇಕಾದ್ರೂ ಕಮೆಂಟ್ಗಳು ಹಾಕೊಳ್ಳಿ, ಅದ್ರ ಬಗ್ಗೆ ನನ್ನ ಮಾತಿಲ್ಲ. ಆದ್ರೆ UT Khader ಅವರು ತಮ್ಮ ಭಾವೈಕ್ಯತೆಯ ಸಂದೇಶವನ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅವರಿಗೆ ನಾವು ಸಪೋರ್ಟ್ ಮಾಡಬೇಕು, ಅವರಿಗೆ ನಾವು ಮುನ್ನುಗ್ಲಿಕ್ಕೆ ಇನ್ನ ಸ್ಫೂರ್ತಿದಾಯಕವಾಗಬೇಕು. ಇಷ್ಟೇ ಅಲ್ಲ, ಸುಮಾರು ಜನ ಮುಸಲ್ಮಾನರು ಬಂದು ಅಲ್ಲಿ ಪವಿತ್ರ ಸ್ನಾನವನ್ನು ಪಡೆದಿದ್ದಾರೆ. ಹಾಗಾದ್ರೆ ಅವ್ರೆಲ್ಲರನ್ನು ಬಹಿಷ್ಕರಿಸ್ಬಿಡ್ತೀರಾ? ಈ ತರ ಬಹಿಷ್ಕಾರ ಮಾಡ್ಕೊಂಡೋಯ್ತು ಅಂತಂದ್ರೆ ನಿಮ್ಮ ಮುಸಲ್ಮಾನರಲ್ಲಿರುವಂತಹ 50% ಪಾಪ್ಯುಲೇಷನ್ ಹೊಟ್ಟೋಗುತ್ತೆ. ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೋ ಒಂದು ಧರ್ಮದ ಅಮಲಿನಲ್ಲಿ ಮಾತಾಡ್ಲಿಕ್ಕೆ ಹೋಗಬೇಡಿ. ಧರ್ಮ ಇರುವಂಥದ್ದು ಎಲ್ಲಾ ಧರ್ಮಗಳಾಗ್ಲಿ, ಅದು ಮುಸಲ್ಮಾನರಾಗ್ಲಿ, ಕ್ರಿಶ್ಚಿಯನ್ಲಾಗ್ಲಿ, ಹಿಂದೂಗಳಾಗ್ಲಿ, ಎಲ್ಲಾ ಧರ್ಮಗಳಲ್ಲೂ ಇರುವಂಥದ್ದು ಶಾಂತಿ ಸೌಹಾರ್ದತೆನೆ. ನಿಮ್ಮಲ್ಲಿ ಅದಿಲ್ಲ ಅಂತ ನೀವೇ ತೋರ್ಪಡಿಸ್ಕೊಳ್ಬೇಡಿ. ಇದು ನನ್ನ ಮನವಿ ಅಂತಾದ್ರೂ ತಗೊಳ್ಳಿ ಅಥವಾ ಏನಂತಾದ್ರೂ ತಗೊಳ್ಳಿ. ನಾನು ಈ ವಿಚಾರದ ಬಗ್ಗೆ ಯಾಕೆ ಇಷ್ಟು ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಕುಂಭಮೇಳಕ್ಕೆ ಹೋದಂತಹ UT Khader ಅವರಿಗೆ ನಾವು ಶಬಾಸ್ಗಿರಿ ಹೇಳಲೇಬೇಕು.
ಕಾಂಗ್ರೆಸ್ ಪಕ್ಷದವರು ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳು ಅಂತ ನಾವ್ ಹೇಳ್ಕೊಂಡು ಬರ್ತಾ ಇರ್ತಾರೆ ಎಷ್ಟೊಂದು ಜನ. ಅವರಿಗೆ ಇವರೊಂದು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಅದು ನಾಟಕೀಯ ಇರ್ಬೋದು, ಅದು ಇದು ಅಂತ ಕೆಲವೊಂದಷ್ಟು ಜನ ವಾದ ಮಾಡ್ಕೊತಾರೆ, ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಕಿವಿನೇ ಕೊಡಬೇಡಿ. ನೀವು ಮಾಡ್ತಿರುವಂತಹ ಕೆಲಸ ಏನು, ಈಗ ನೀವು ಮಾಡ್ತಿರುವಂಥದ್ದು ಏನು ಅನ್ನೋದನ್ನ ನೀವು ಮಂದಟ್ ಮಾಡ್ಕೊಳ್ಳಿ. ಯುಟಿ ಖಾದರ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ನೀವೆಲ್ಲರೂ ಕೂಡ ಈ ವಿಚಾರದ ಬಗ್ಗೆ ಬಹಳಷ್ಟು ಟೆನ್ಷನ್ ಆಗ್ಬೇಡಿ. ಅವರೇನು ಹಿಂದೂಗೆ ಮತಾಂತರ ಆಗಿಲ್ಲ ಅಥವಾ ಗರ್ವಾಪ್ಸಿ ಆಗ್ಲಿಲ್ಲ, ಅವರು ಇನ್ನೊಂದು ಧರ್ಮದನ್ನ ಗೌರವದಿಂದ ಕಂಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ಗೌರವ ಕೊಡುವಂತಹ ಕೆಲಸವನ್ನು ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.